Piles ಆಗಿರೋರ್ಗೆ ಮತ್ತೆ Uterus prolapse ಆಗಿರೋರ್ಗೆ, ಯುಟರಸ್ ಮತ್ತೆ ಓವರ್ಸ್ ಅಲ್ಲಿ ಫೈಬ್ರಾಯ್ಡ್ಸ್ ಸಿಸ್ಟ್ ಆಗಿದ್ರೆ, ಬ್ರೆಸ್ಟ್ ಅಲ್ಲಿ ಸಿಸ್ಟ್ ಆಗಿದ್ರೆ, ನಿಮ್ಮ ದೇಹದಲ್ಲಿ ಎಲ್ಲೇ ಗಡ್ಡೆ ಬೆಳ್ಕೊಂಡೈತಂದ್ರೆ ಆಕಾಶ ತತ್ವ ಜಾಸ್ತಿ ಆಗಿದೆ ಅಂತ. ಅದನ್ನ ಕಡಿಮೆ ಮಾಡೋದು ಹೇಗೆ ಅಂತಂದ್ರೆ number one dark blue. For example, ನೀವು ಮೋಷನ್ಗೆ ಹೋಗ್ತೀರಾ, ಆ ಆನಸ್ ರಾಗ ಗುದದ್ವಾರ ಏನಿದೆ ಹಿಂಗ್ ಸ್ಪೇಷಿಯಸ್ ಆಗ್ಬೇಕು ಮೋಷನ್ ಆಚೆ ಬರಕ್ಕೆ. ಕೆಲವ್ರಿಗೆ ಏನಾಗಿರುತ್ತೆ, ಅಲ್ಲಿ Piles ಬೆಳ್ಕೊಂಡ್ಬಿಟ್ಟಿರ್ತೈತೆ ಈ ಕಡೆ. Piles ಬೆಳ್ಕೊಂಡತ್ತಂದ್ರೆ ಏನು, ಆಕಾಶ ಮುಚ್ಕೊಂಡ್ಬಿಟ್ಟಿದೆ. ಫ್ರೀ ಮಾಡ್ಬೇಕು, ಆಕಾಶನ ತೆಗಿಬೇಕು. ಅಲ್ಲಿ ಮಾಡ್ಬೇಕಂದ್ರೆ number one dark blue. Dark blue ಹಾಕೋದ್ರಿಂದ ಏನಾಗುತ್ತೆ, ಆಕಾಶ ತತ್ವ ಕಡಿಮೆ ಆಗುತ್ತೆ. ಕೆಲವ್ರಿಗೆ ಒಂದ್ ವಾರದಲ್ಲಿ ವರ್ಕ್ ಆಗ್ಬೋದು, ಸಿವಿಯರ್ ಆಗಿದ್ರೆ ಒಂದ್ ತಿಂಗಳಾಗ್ಬೋದು. But number one dark blue ಹಾಕೋದ್ರಿಂದ ಎವ್ರಿ ವೀಕ್ ಕ್ಲಿಯರ್ ಪ್ರೋಗ್ರೆಸ್ ನೋಡ್ತೀರಾ ನೀವು.